ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವೀಡಿಯೋ. ನನಗೆ ತಮ್ಮನೇಲಿ ನೋಡ್ತಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಯಾವ ಆನೆ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಬನ್ನಾರ್ಕಟ್ಟೆ ರೌಡಿ ರಂಗ ಆನೆ ಬಗ್ಗೆನೇ ಇವತ್ತೊಂದು ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ದಿನ ನಾನು ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆದರೆ ಫಸ್ಟ್ ನಾವೇ ಏನಾದರೂ ವೀಡಿಯೋ ಮಾಡಿ ಹಾಕ್ಬಿಟ್ರೆ ತುಂಬ ಎಲ್ಲರೂ ಏನೇನೋ ಅಂದ್ಕೊಬಿಡ್ತಾರೆ. ಅದಕ್ಕೆ ಎಲ್ಲರೂ ವೀಡಿಯೋ ಹಾಕಿದ ಮೇಲೇ ನಾವು ಲೇಟಾಗಿ ಹಾಕೋಣಂತಲೇ ನಾನು ಸುಮ್ಮನೆ ಇರ್ತೀನಿ. ಏನಕ್ಕಂದರೆ ಎಲ್ಲಕ್ಕಿಂತ ಮುಂಚೆ ನನಗೇನೆ ಗೊತ್ತಿರುತ್ತೆ ಎಲ್ಲ, ಎಲ್ಲೆಲ್ಲಿ ಆನೆ ಹಿಡಿಯೋಕೆ ಹೋಗಿದ್ದಾರೆ ಏನು ವಿಷಯ ಗೊತ್ತಾಗುತ್ತೆ ಬೇಗ. ಆದರೆ ನಾನು ಬೇಗ ಯಾವ್ದು ನಾನು ಅಪ್ಲೋಡ್ ಮಾಡೋಲ್ಲ. ಏನಕ್ಕಾದ್ರೆ ನಾವು ಮುಂಚೆ ಹಾಕ್ಬಿಟ್ರೆ ಓ ಇವನಿಂದನೇ ಎಲ್ಲ ಆಗೋಯ್ತು ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ಅಂದರೆ ಈ ಆನೆ ಬಗ್ಗೆ ವೀಡಿಯೋ ಮಾಡಬೇಕಂತ ತುಂಬ ದಿನದಿಂದನೂ ಅಂದ್ಕೊಂಡಿದ್ದೆ. ನಮ್ಮ ಬನ್ನಾರ್ಕಟ್ಟೆ ಆನೆ ಬಗ್ಗೆ, ರೌಡಿ ರಂಗನ ಬಗ್ಗೆ ಮಾಡಬೇಕಂತ ಅಂದ್ಕೊಂಡಿದ್ದೆ. ತುಂಬ ವೀಡಿಯೋ ಮಾಡಿದ್ದಾರೆ. ಇವಾಗ ನಾನು ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಇದಾಗೋಯ್ತಲ್ವ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಬನ್ನಿ, ಕೊನೆ ಗಂಟ ನೋಡಿ. ಇವಾಗ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಮತ್ತೆ ಬನ್ನಿ ವೀಡಿಯೋ ಒಳಗಡೆ ಹೋಗೋಣ.
ಮತ್ತೆ ಗೆಳೆಯರೇ, ನೋಡ್ತಾ ಇರ್ಬೋದು ನಮ್ಮ ಅರಣ್ಯ ಇಲಾಖೆಯವರು ಇಷ್ಟು ಜನ ನಮ್ಮ ರೌಡಿ ರಂಗನ ಹಿಡಿಯೋಕ್ಕೆ ರೆಡಿಯಾಗಿದ್ದಾರೆ ಅಂತ, ರೆಡಿಯಾಗಿದ್ದರು ಅಂತ ನೋಡ್ತಾ ಇರ್ಬೋದು. ಯಾರು ಈ ರೌಡಿ ರಂಗ ಅಂತ ಇವಾಗ ಸಮೇತನೂ ಈ ರೌಡಿ ರಂಗ ಎಂಬ ಹೆಸರು ಇವಾಗನೂ ಎಲ್ಲ ಕಡೆ ಕೇಳಿಸ್ತಾನೆ ಇರ್ತದೆ, ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು ಎಲ್ಲ ಚಾನಲ್ನಲ್ಲಿ. ಏನಕ್ಕಂದರೆ ಈ ರೌಡಿ ರಂಗ ಅಂತ ಒಂದು ಭಯಂಕರವಾದ ಆನೆ, ಒಂದು ಬಲಿಷ್ಠವಾದ ಆನೆ. ಇದನ್ನು ಹಿಡಿಯಲು ಆ ಟೈಮಲ್ಲಿ ಬಳಸಿದ ಆನೆಗಳು ಅಭಿಮನ್ಯು, ನಮ್ಮ ಭೀಮ, ಕರ್ನಾಟಕ ಭೀಮ, ಮತ್ತು ಗಜೇಂದ್ರ, ಶ್ರೀರಾಮ ಹಾಗೂ ನಮ್ಮ ಕೃಷ್ಣ. ನೋಡ್ತಾ ಇರ್ಬೋದು, ಇದೇ ನಮ್ಮ ರೌಡಿ ರಂಗ. ಇವನ ಒಂದು ಹಾವಳಿ ಹೇಗೆ ಇತ್ತಂದರೆ ಬನ್ನಾರ್ಕಟ್ಟೆ ರೌಡಿ ರಂಗ ಎಂಬ ಇವನ ಕರೀತಾರೆ. ಏನಕ್ಕಂದರೆ ಇವನು ಅಷ್ಟೊಂದು ಅಟ್ಟಹಾಸ ಮಾಡಿ ಇವನು ನಮ್ಮ ಅಭಿಮನ್ಯು ಟೀಮಿಗೆ ಸಿಕ್ಕಿ ಬಿದ್ದ. ಏನಕ್ಕಂದರೆ ತುಂಬ ಒಂದು ಟಕ್ಕರ್ ಕೊಟ್ಟಂಥ ಆನೆ, ಇಷ್ಟೂ ಒಂದು ಟ್ರೈನಿಂಗ್ ಇರೋ ಆನೆಗಳಿಗೇ ಇವನೊಂದು ಟಕ್ಕರ್ ಕೊಟ್ಟು ಅಭಿಮನ್ಯನ ಸರಿಸಮನಾಗಿ ಒಂದು ಇವನು ಜಗಳ ಮಾಡಿದ ಆನೆ ಅಂತೆ. ನಿಮಗೆ ಗೊತ್ತಿರ್ಬೋದು, ಇವನ ಬಗ್ಗೆ ತುಂಬ ವೀಡಿಯೋಗಳು ಆ ಟೈಮಲ್ಲಿ ಎಲ್ಲರೂ ಹಾಕಿದ್ರು. ಇದೇ ನನಗೂ ಇವಾಗನೂ ಸಿಕ್ಕಿತ್ತು ಈ ವಿಡಿಯೋ. ಇದ್ರ ಬಗ್ಗೆನೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋ ಇರಲಿ ಅಂತ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಇನ್ನೊಂದು ಟೈಮಲ್ಲೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಒಂದು ಆನೆ ಇತ್ತು ಅನ್ನೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇರಲಿ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು, ಆ ಟೈಮಲ್ಲಿ ಎಲ್ಲ ಆನೆಗೂ ಒಂದು ಸರಿಸಮನಾಗಿ ಒಂದು ಟಫನ್ನು ಕೊಟ್ಟ ಒಂದು ಆನೆ ಅಂದರೆ ನಮ್ಮ ರೌಡಿ ರಂಗ. ಏನಕ್ಕಂದರೆ ಅಂಥ ಒಂದು ಬಲಿಷ್ಠವಾದ ಆನೆ, ಎತ್ತರವಾದ ಆನೆ, ದೈತ್ಯವಾದ ಆನೆ ಇದು. ನೋಡ್ತಾ ಇರ್ಬೋದು ನೀವು, ಎಷ್ಟು ಒಂದು ಕಷ್ಟಕಾರಿ ಆಗಿತ್ತು ಅಂದರೆ ಆ ಟೈಮಲ್ಲಿ ಒಂದು ಆನೆ ಹಿಡಿಯೋಕೆ ಹೋದ ಟೈಮಲ್ಲಿ ತುಂಬ ಒಂದು ಕಷ್ಟಕಾರ್ಯ ಆಗಿತ್ತಂತೆ. ಏನಕ್ಕಂದರೆ ಅಷ್ಟೊಂದು ಬಲಿಷ್ಠವಾದ ಆನೆ. ಆದರೆ ನಮ್ಮ ಅಭಿಮನ್ಯು ಇಟ್ಟಿದ್ದು ಹೆಜ್ಜೆ ಕಡೆ ಎಲ್ಲ ಯಾವ ಕೆಲಸ ತಾನೇ ಹಿಂದೆ ಆಗಿದೆ, ಎಲ್ಲ ಮುಂದೆ ನುಗ್ಕೊಂಡು ಹೋಗ್ತಾ ಇರೋದೆ ನಮ್ಮ ಅಭಿಮನ್ಯನ ಪವರ್ ಹಂಗೆ. ಆದರೆ ಆ ಟೈಮಲ್ಲಿ ಅಂದರೆ ಹೇಳ್ಬೇಕಂದ್ರೆ ಶ್ರೀರಾಮ ಮತ್ತು ನಮ್ಮ ಕೃಷ್ಣ ಹಾಗೂ ಗಜೇಂದ್ರ, ನಮ್ಮ ಅಭಿಮನ್ಯ ತುಂಬ ಪವರ್ಫುಲ್ ಆಗಿತ್ತು. ಅದರಲ್ಲಿ ಕೃಷ್ಣ ಮತ್ತು ಶ್ರೀರಾಮ ಅವುಗಳು ತುಂಬ ಸೀನಿಯರ್ ಆನೆ, ನಮ್ಮ ಅಭಿಮನ್ಯನಿಗಿಂತ ಸೀನಿಯರ್ ಆನೆ. ಏನಕ್ಕಾದರೆ 1975-70ರಲ್ಲಿ ನಮ್ಮ ಅಭಿಮನ್ಯ ಕಿಂಗ್ ಆಗಿದ್ದ. ಅದಕ್ಕಿಂತ ಮುಂಚೆ ಕಿಂಗ್ ಯಾರಾಗಿದ್ರು ಅಂದರೆ ನಮ್ಮ ಕೃಷ್ಣ ಮತ್ತು ಶ್ರೀರಾಮ ಎಂಬ ಒಂದು ಹೆಸರು ಹೇಳ್ತಾರೆ ಹಳೆಯೊಬ್ಬರು, ನನಗೆ ಗೊತ್ತಿಲ್ಲ, ಆದರೆ ಆ ಥರ ಹೇಳ್ತಾರೆ. ನೋಡ್ತಾ ಇರ್ಬೋದು ಗಜೇಂದ್ರ. ಗಜೇಂದ್ರ ಬಂದು ಈ ಕಡೆ ಫಸ್ಟು ಎಳೆಯ ಆನೆ ಆಗಿದ್ದ ನಮ್ಮ ಗಜೇಂದ್ರ. ಆ ಕಡೆ ಈ ಕಡೆ ಕವರ್ ಮಾಡ್ತಾ ಇದ್ದಿದ್ದು ನಮ್ಮ ಕೃಷ್ಣ ಮತ್ತು ನಮ್ಮ ಶ್ರೀರಾಮ. ಮತ್ತು ಅದನ್ನ ಫುಲ್ ಕವರ್ ಮಾಡ್ತಾ ಇದ್ದಿದ್ದು ಯಾವುದಂದರೆ ನಮ್ಮ ಅಭಿಮನ್ಯ. ನಮ್ಮ ಕರ್ನಾಟಕ ಭೀಮ ಏನಕ್ಕೆ ಹೋಗಿದ್ದ ಅಂದರೆ ಅವನಿಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ, ಒಂದು ಟ್ರೈನಿಂಗ್ ಆಗಲಿ ಅನ್ನೋದು ಒಂದು ಕೆಲಸ ಕಾರ್ಯ ಅವನಿಗೆ ಅನುಭವ ಆಗಲಿ ಅಂತಲೇ ಅವನ್ನ ಕರ್ಕೊಂಡು ಹೋಗಿದ್ದರು. ಅವನಿಗೆ ಅಷ್ಟೊಂದು ತುಂಬ ಸಣ್ಣವನು, ಅವನಿಗೆ ಅಷ್ಟೊಂದು ವಯಸ್ಸು ಎಷ್ಟು ಅಂತ ಹೇಳೋಕ್ಕಾಗಲ್ಲ, ಒಂದು 17 16 ಆಗಿರ್ಬೋದು. ಅಷ್ಟೊಂದು ಸಣ್ಣ ವಯಸ್ಸಲ್ಲೇ ಒಂದು ಆನೆ ಕಾರ್ಯಾಚರಣೆಗೆ ಎಲ್ಲದಕ್ಕೂ ಅವನು ನಿಭಾಯಿಸಿ ಹೋಗ್ತಾ ಇದ್ದ. ಆದರೆ ಮುಂದೆ ಯಾವುದಕ್ಕೂ ಹೋಗ್ತಾ ಇತ್ತಿಲ್ಲ, ಅವನ ಜೊತೆ ನೋಡೋಕ್ಕೆ ಅಂತ ಒಂದು ಅನುಭವ ಸಿಗಲಿ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಆ ಥರನೇ ಎಲ್ಲ ಆನೆನೂ ಇವಾಗ ಮಾಡ್ತಾ ಇರೋದು. ಏನಕ್ಕಾದರೆ ಆ ಆನೆನ ನೋಡಿ ಕಲೀಲಿ ಅಂತ. ತುಂಬ ಕತ್ತಲೆ ಆಗಿತ್ತು ನೋಡಿ ಈ ಕಾರ್ಯಾಚರಣೆ. ತುಂಬ ಕಾರ್ಯಾಚರಣೆ ಕತ್ತಲೆಯಲ್ಲೇ ಮಾಡಿದ್ದಾರೆ. ಈ ಆನೆ ಅವ್ರದ್ದು ಕಥೆನೇ ಹೀಗೆ. ಒಂದು ಕೆಲಸ ಅಂತ ಹೋಗಿದ್ಮೇಲೆ ಅದು ಮಳೆ ಬಂದರೂ ಸರಿ, ಗುಡುಗು ಬಂದರೂ ಸರಿ, ರಾತ್ರಿ ಮಧ್ಯರಾತ್ರಿ ಆದರೂ ಸರಿ, ಆ ಕೆಲಸ ಮುಗಿಲೇಬೇಕಾಗುತ್ತೆ. ಏನಕ್ಕಾದರೆ ಬೇಡ ಬಿಡಿ ಅಂತ ಸುಮ್ಮನೆ ಬಿಟ್ಬಿಟ್ಟು ಕೂರೋಕ್ಕಾಗಲ್ಲ. ನೋಡ್ತಾ ಇರ್ಬೋದು, ಇಂಥ ಒಂದು ಆನೆನ ರೆಡಿ ಮಾಡಿ ಆಚೆ ತೆಗೆದ ಮಾವುತರು ಕಾವಡಿ ಹೆಸರು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ, ಆದರೆ ನಾನು ಹೇಳ್ತೀನಿ ಕೇಳಿ. ಕಾವಡಿ ಹೆಸರು ಬಂದು ಕಪಾಲಿ ಅಂತ, ಮಾವುತನ ಹೆಸರು ಬಂದು ಏನಪ್ಪ ಅದು ದಿವಾಕರ್ ಅಂತ. ನಿಮ್ಗೆ ಗೊತ್ತಿಲ್ಲ ಕಾಣ್ತದೆ. ದಿವಾಕರ್ ಮಾವುತ, ಕಪಾಲಿ ಎಂಬವರು ಅವ್ರ ಇನ್ನೊಂದು ಹೆಸರಿದೆ. ಅಲ್ಲೆಲ್ಲರೂ ಬನ್ನೇರುಘಟ್ಟೆಯಲ್ಲಿ ಕಪಾಲಿ ಕಪಾಲಿ ಅಂತ ಕರೀತಾರೆ. ಅವ್ರು ಕಾವಡಿ ಆಗಿದ್ದರು. ತುಂಬ ನೀಟಾಗಿ ಆನೆನ ರೆಡಿ ಮಾಡಿ ತೆಗೆದ್ರು. ಏನಕ್ಕಾದರೆ ತುಂಬ ಬಲಿಷ್ಠವಾದ ಆನೆ, ತುಂಬ ಎತ್ತರವಾದ ಆನೆ, ಸೂಪರಾಗಿದ್ದ ಆನೆ. ಇದನ್ನ ತಗೊಂಡು ಟ್ರೈನಿಂಗ್ ಮಾಡಿ ಆಚೆ ತೆಗಿತಾರೆ. ಆಮೇಲೆ ಏನು ಮಾಡ್ತಾರೆ, ಡೈರೆಕ್ಟಾಗಿ ಇದು ಅಂಬರಿಗೆ ದಸರಕ್ಕೆ ಸೆಲೆಕ್ಷನ್ ಆಗುತ್ತೆ. ಏನಕ್ಕಾದರೆ ತುಂಬ ಚೆನ್ನಾಗಿದ್ದ ಆನೆ ಇದು ಬಂದು ಬನ್ನೇರುಘಟ್ಟೆ ಝೂ ಅಲ್ಲಿದ್ದ ಕಾರಣದಿಂದ ಏನು ಮಾಡ್ತಾರೆ, ಈ ಆನೆನ ಕರ್ಕೊಂಡೋಗಿ ಮತ್ತಿಗೋಡು ಕ್ಯಾಂಪಿಗೆ ಬಿಡ್ತಾರೆ. ಏನಕ್ಕಾದರೆ ಝೂ ಇಂದ ಯಾವುದೇ ಒಂದು ಆನೆಗಳು ಆಚೆ ಹೋಗಂಗಿಲ್ಲ ಅಂತ ರೂಲ್ಸ್ ಆಗಿ ಇರುತ್ತೆ. ಅದು ಯಾವಾಗ ಅಂತ ಗೊತ್ತಿಲ್ಲ. ಆದರೆ ಅದು ಆ ಕಾರಣದಿಂದ ಇದೊಂದು ದಸರಕ್ಕೆ ಒಂದು ಒಳ್ಳೆ ಆನೆ ಎಂಬ ಒಂದು ಹೆಸರಿಂದ ಇದಕ್ಕೆ ತಗೊಂಡೋಗಿ ಹಾಕ್ತಾರೆ. ಅಲ್ಲಿ ಮಧ್ಯೆ ಬೆಳಗಿನ ಜಾವ ಕಾಣ್ತದೆ, ನಿಮ್ಗೆ ಗೊತ್ತಿರ್ಬೋದು. ಬಸ್ ಬಂದು ಡಿಕ್ಕಿ ಹೊಡೆದು ಇದರ ಮರಣ ಆಗುತ್ತೆ.
ನಿಮಗೆ ಗೊತ್ತಿರ್ಬೋದು. ಬಲಿಷ್ಠವಾದ ಇನ್ನೊಂದು ಕೆಲಸ ಏನಂದರೆ, ಆವಾಗ ಇದನ್ನ ಟ್ರೈನಿಂಗ್ ಮಾಡಿದ ನಮ್ಮ ದಿವಾಕರ್ ಮತ್ತು ನಮ್ಮ ಕಪಲಿ ಎಂಬ ಕಾವಡಿ, ಮಾವುತ ಕಾವಡಿನ ಕೆಲಸದಿಂದ, ಅಂದರೆ ಕೆಲಸ ಅಂದರೆ ಈ ಆನೆಗೆ ಮಾವುತ ಕಾವಡಿ ಆಗಿರಲ್ಲ, ಅಲ್ಲಿ ತಗೊಂಡು ಹೋದಂದ ತಗೊಂಡೋಗಿ ಮತ್ತಿಗೋಡು ಕ್ಯಾಂಪಿಗೆ ಬಿಟ್ಟಂದ ಇವರು ಎರಡು ಜನ ಚೇಂಜ್ ಮಾಡ್ತಾರೆ. ಟ್ರೈನಿಂಗ್ ಮಾಡಿದ್ದು ಇವರು, ಅದನ್ನ ಅಲ್ಲಿ ಕರ್ಕೊಂಡೋಗಿದ್ದು ಇವರು, ಆಮೇಲೆ ಕೆಲಸದಿಂದ ತೆಗಿತಾರೆ ಇವ್ರನ್ನ. ಆದರೆ ಬೇರೆ ಆನೆಗೆ ಶಿಫ್ಟ್ ಮಾಡ್ತಾರೆ, ಈ ಆನೆಗೆ ಬೇರೆಯವ್ರನ್ನ ಹಾಕ್ತಾರೆ. ಅದು ಏನಕ್ಕೆ ಇವಾಗ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ಬಲಿಷ್ಠವಾದ ಆನೆನ ಈ ಥರ ರೆಡಿ ಮಾಡಿ ಬೇರೆಯವ್ರಿಗೆ ಕೊಡೋದು ಒಂದು ಅನ್ಯಾಯ ಆಗುವ ಒಂದು ಕೆಲಸ, ಒಂದು ದ್ರೋಹ ಅಂತಲೂ ನಾನು ಹೇಳ್ತೀನಿ. ಏನಕ್ಕಾದರೆ ಇವರು ಕಷ್ಟಪಟ್ಟು ರೆಡಿ ಮಾಡ್ತಾರೆ, ಆವಾಗ ಇನ್ನೊಬ್ಬರಿಗೆ ಅದನ್ನ ಇವ್ರು ರೆಡಿ ಮಾಡೋ ತನಕ ಇವ್ರು ಬೇಕಂತೆ, ರೆಡಿ ಆಗಿದ್ಮೇಲೆ ಇನ್ನೊಬ್ಬರು ಬೇಕಂತೆ, ಆ ಥರ ಒಂದು ಚೇಂಜ್ ಮಾಡ್ತಾರೆ. ಏನಕ್ಕಂತ ಹೇಳಿದ್ರೆ ಸಿಂಪಲ್ ಕಾರಣ ಹೇಳಿದ್ರು, ಏನಕ್ಕಾದರೆ ಅವರು ಆವಾಗವಾಗ ಅವ್ರ ಮನೆಗೆ ಹೋಗ್ತಾಯಿದ್ರು, ಆ ಕಾರಣದಿಂದ ಅವ್ರನ್ನ ಚೇಂಜ್ ಮಾಡೋದು ಅಂತ ಒಂದು ಸಿಂಪಲಾಗಿ ರೀಸನ್ ಹೇಳ್ತಾ ಇದ್ದಾರೆ. ಅದು ಗೊತ್ತಿಲ್ಲ. ಅದೇ ಈ ಅರಣ್ಯ ಇಲಾಖೆ ಅಂದ್ರೆ ಎದ್ದೇ ಒಂದು ಬೇಜಾರು. ಎಷ್ಟೇ ಕಷ್ಟಪಟ್ಟು ಯಾವ ಥರನೂ ನಾವು ಕಣ್ಣಲ್ಲೇ ಕಣ್ಣಿಟ್ಟು ಆನೆಗಳನ್ನ ನೋಡಿಕೊಂಡ್ರೆ ಇನ್ನೊಬ್ಬರನ್ನ ಕೆಲಸಕ್ಕೆ ಹಾಕ್ಬಿಟ್ಟು ನಮ್ಮನ್ನ ತೆಗೆದಾಕ್ಬಿಡ್ತಾರೆ ಕೆಲಸದಿಂದ. ಅದೇ ಬೇಜಾರು. ಅಂದರೆ ಇವ್ರನ್ನ ತೆಗೆದಾಕಿಲ್ಲ, ಇವ್ರನ್ನ ಬೇರೆ ಆನೆಗೆ ಹಾಕಿದ್ರು. ಇಷ್ಟು ಒಂದು ದೊಡ್ಡ ಆನೆನ ಪಳಗಿಸಿ ಅದನ್ನ ದಸರಕ್ಕೂ ರೆಡಿ ಮಾಡಿ ಆಮೇಲೆ ಬೇರೆ ಆನೆಗೆ ಹಾಕೋದಾದರೆ, ಬೇರೆ ಆನೆಗೆ ಹಾಕೋ ವಿಷಯ ಅಂದರೆ ತುಂಬ ಎಲ್ಲರಿಗೂ ಬೇಜಾರಾಗೋ ವಿಷಯ. ಏನಕ್ಕಂದರೆ ಎಲ್ಲ ಕಷ್ಟಪಟ್ಟು ನಾವು ಟ್ರೈನಿಂಗ್ ಮಾಡಿ ಇನ್ನೇನು ದಸರಕ್ಕೆ ಹೋಗಬೇಕು, ಎಲ್ಲ ಒಂದು ಹೆಸರು ಮಾಡೋ ಟೈಮಲ್ಲಿ ಬೇರೆಯವ್ರನ್ನ ಆನೆ ಮೇಲೆ ಹಾಕಿದ್ರೆ ಯಾರೇ ಕೆಲಸ ಮಾಡೋರಾದರೂ ಬೇಜಾರಾಗುತ್ತೆ. ಈ ಥರ ಮಾಡಬಾರ್ದಿತ್ತು, ತುಂಬ ಬೇಜಾರಾಗೋ ವಿಷಯ. ಅದಕ್ಕೆ ದೇವರು ಬೇಗ ಕರ್ಕೊಬಿಟ್ಟ ಅಂದ್ಕೊಳ್ತೀನಿ ನಾನು. ಏನಕ್ಕಂದರೆ ಕಷ್ಟಪಟ್ಟಿದ್ದು ಯಾರೋ, ಸುಖವಾಗಿ ಇನ್ನೊಂದು ಹೆಸರು ತೆಗೆಯೋದು ಯಾರೋ ಅಂತ ಅಂದ್ಕೊಂಡು ಈ ಆನೆ ಬಗ್ಗೆ ಹೇಳ್ತೀನಿ. ಏನಂದರೆ ಆ ಕಡೆ ಇರೋದು ಬನ್ನೇರುಘಟ್ಟ ನಮ್ಮ ರೌಡಿ ರಂಗ, ಈ ಕಡೆ ಬಂದರೆ ನಮ್ಮ ವನರಾಜ. ಇವನ ಬಗ್ಗೆ ತುಂಬ ಒಂದು ವಿಷಯ ಇದೆ, ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಇವನು ಬನ್ನೇರುಘಟ್ಟ ಝೂ ಅಲ್ಲೇ ಇರೋದು, ಎಲ್ಲದಕ್ಕೂ ರೆಡಿಯಾಗಿರೋ ಒಂದು ಆನೆ ಅಂದರೆ ನಮ್ಮ ವನರಾಜ ಅಂತಲೇ ಹೇಳ್ಬೋದು. ಆದರೂ ಯಾರಿಗೂ ಇವನ ಬಗ್ಗೆ ಗೊತ್ತಿಲ್ಲ. ಒಂದು ಟೈಮಲ್ಲಿ ದಸರಕ್ಕೂ ಹೋಗಿದ್ದ, ಇವನು ಸಮೇತ ಅಂಬಾರಿಗೆ ಸೆಲೆಕ್ಷನ್ ಆಗಿದ್ದ. ಆದರೂ ಏನಕ್ಕೆ ಅಂಬಾರಿ ಗೊತ್ತಿಲ್ಲ, ಏನಕ್ಕೆ ದಸರಕ್ಕೆ ಹೋಗಿಲ್ಲ ಅನ್ನೋದು ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಕೊನೆ ತನಕ ನೀವು ವೀಡಿಯೋ ನೋಡ್ಬೋದು. ಏನಕ್ಕಾದರೆ ಒಂದು ನಮ್ಮ ರೌಡಿ ರಂಗನಿಗೇನೆ ಒಂದು ಸಮಾನವಾಗಿ ಫೈಟನ್ನು ಕೊಟ್ಟ ನಮ್ಮ ವನರಾಜ. ಹೊಸ ವೀಡಿಯೋ ಬರ್ತದೆ. ಬಾಯ್ ಬಾಯ್.